ಆ ಕೈದಿಗಳನ್ನೆಲ್ಲ ಗ್ರೌಂಡಿಗೆ ಕಳಿಸು. ಆ ಕಡೆ ಈ ಕಡೆ ಸೆಲ್ನಲ್ಲಿ ಯಾರಿರಬಾರ್ದು. ನಾನು ಕರೆಯೋ ತನಕ ಯಾರೂ ಬರಬಾರ್ದು. ನೀನ್ ಕೂಡ ಹೋಗು. ನಮಸ್ಕಾರ. ಸತ್ಯ ಸಾಧಕಿ ಸತ್ಯ ಹರಿಶ್ಚಂದ್ರನ ಮೊಮ್ಮಗಳು ಸ್ವಾತಿಯವರಿಗೆ. ಹಣ ಬೇಕು ಸರಿ, ಅದಕ್ಕೆ ಮಂತ್ರಿ ಮಗ್ನೇ ಬೇಕಾ? ಮದುವೆ ಆಗೋ ಆಗುವಂತವನಿಗೆ ಟಾರ್ಚರ್ ಕೊಟ್ಟು ಅವನು ಒಪ್ಪದೇ ಇದ್ದಾಗ ಅವನ ಮೇಲೆ ಅತ್ಯಾಚಾರ ಕೇಸ್ ಬೇರೆ ಕೊಡ್ತೀಯಾ? ಏಯ್, ಹೆಣ್ಣಲ್ವೇ ನೀನು? ನಾಚಿಗೆ ಮಾನ ಮರ್ಯಾದೆ ಒಂದಿಲ್ವ ನಿಂಗೆ?
ಯಾಕೆ ಮೇಡಮ್ ಎಲ್ಲ ಗೊತ್ತಿದ್ದು ಈ ತರ ಮಾತಾಡ್ತೀರಾ?
ಎಲ್ಲ ಗೊತ್ತಿದ್ದೇ ಮಾತಾಡ್ತಿರೋದು, ನಡೀತಿರೋ ಸತ್ಯನೇ ಹೇಳ್ತಿದ್ದೀನಿ. ಅತ್ಯಾಚಾರ! ಒಂದು ಹುಡುಗಿಯಾಗಿ ಈ ತರ ಸುಳ್ಳು ಕೇಸ್ ಕೊಡಕ್ಕೆ ನಾಚಿಕೆ ಆಗಲ್ವೇನೆ? ಥೂ ನಿನ್ ಜನ್ಮಕ್ಕೆ.
ಯಾವುದು ಸುಳ್ಳು ಮೇಡಮ್? ನನ್ನ ಮೇಲೆ ಅತ್ಯಾಚಾರ ಆಗಿರೋದು ಸುಳ್ಳ, ಅಥವಾ ನಾಚಿಗೆ ಬಿಟ್ಟು ನನ್ಗಾದ ಅನ್ಯಾಯಕ್ಕೆ ನ್ಯಾಯ ಕೇಳ್ತಿರೋದು ಸುಳ್ಳ? ನಾನು ಕೇಸ್ ಕೊಡ್ಬೇಕಾದ್ರೆ ಎಲ್ಲನೂ ಸರಿ ಇತ್ತಲ್ಲ, ಮತ್ ಯಾಕೆ ಈಗ ಈ ತರ ಮಾತಾಡ್ತೀರಾ? ಯಾಕೆ ಸತ್ಯನ ಸುಳ್ಳು ಅಂತ ಹೇಳ್ತಿದ್ದೀರಾ?
ಎಲ್ಲ ಸತ್ಯ, ಆದ್ರೆ ಸುಳ್ಳು. ಹೇಗ್ ಗೊತ್ತಾ? ನಾನ್ ಮಾಡ್ತೀನಿ, ಸತ್ಯನ ಸುಳ್ಳು ಮಾಡ್ತೀನಿ, ಸುಳ್ಳನ್ನ ಸತ್ಯನೂ ಮಾಡ್ತೀನಿ. ಲೇ ಅಮ್ಮಣ್ಣಿ, ಯಾರ ಮೇಲೆ ಕೇಸ್ ಕೊಡ್ತಿದ್ಯಾ ಗೊತ್ತಾ? ಸೋಮಶೇಖರ್ ಅವರ ಮಗ. ಇನ್ನಿಪ್ಪತ್ತು ದಿವಸದಲ್ಲಿ ಸೋಮಶೇಖರ್ ಅವರು ಮಂತ್ರಿ ಆಗ್ತಾರೆ. ಆದ್ರೆ ನೀನ್ ಕೊಟ್ಟಿರೋ ಕೇಸ್ ಅವ್ರ ಗಂಟ್ಲಲ್ಲಿ ಸಿಕ್ಕಾಕೊಂಡಿರೋ ಮುಳ್ಳಾಗಿದೆ. ಆ ಮುಳ್ಳನ್ ತೆಗಿಯೋಕೆ ನಂಗ್ ಹೇಳಿದ್ದಾರೆ, ನಾನ್ ತೆಗಿಲೇಬೇಕು. ಅದಕ್ಕೆ ನಾನೇನ್ ಮಾಡ್ಬೇಕು? ಸತ್ಯನ ಸುಳ್ಳು ಮಾಡ್ಬೇಕು.
ಮೇಡಮ್, ನೀವು ಒಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣಿಗೆ ಅನ್ಯಾಯ ಆಗಿದ್ರೆ ಆ ಪಾಪಿಗಳಿಗೆ ಸಹಾಯ ಮಾಡ್ತಿದ್ದೀರಲ್ಲ, ಇದು ನ್ಯಾಯನ ಮೇಡಮ್?
ನ್ಯಾಯ ನ್ಯಾಯ ಎಲ್ಲಿದೆ?
ಆಡ್ಲಾ? ಏಯ್, ಅವರು ಶ್ರೀಮಂತರು ಕಣೆ. ಅವ್ರ ಮಕ್ಕಳಿಗೆ ಸ್ವಲ್ಪ ಹಣದ ಕೊಬ್ಬಿರುತ್ತೆ, ಸ್ವಲ್ಪ ಆಸೆನೂ ಇರುತ್ತೆ. ಅವ್ರೇನೋ ಸುಮ್ಮನೆ ಆಟ ಆಡಿದ್ರು ಅಂತ ಮುಚ್ಕೊಂಡಿರೋದು ಬಿಟ್ಟು ಕೇಸ್ ಗೀಸ್ ಅಂತೆಲ್ಲ ಬಂದ್ರೆ ಇದೇ ಗತಿ.
ಆಟನ? ಯಾವ್ದು ಆಟ ಮೇಡಮ್? ಕೆಲ್ಸ ಕೊಡಿಸ್ತೀನಿ ಅಂತ ಆಫೀಸ್ಗೆ ಕರ್ಸಿ ಜ್ಯೂಸಲ್ಲಿ ನಿದ್ರೆ ಮಾತ್ರ ಹಾಕಿ ಒಂದು ಹೆಣ್ಣಿನ ಜೀವನನ ಹಾಳು ಮಾಡೋ ಇದೆಂತ ಆಟ ಮೇಡಮ್?
ಈ ಆಟ ಅವನ ಆಫೀಸ್ನಲ್ಲಿ ನಡೀತಾನೆ ಇರುತ್ತೆ. ನನ್ಗಿದೆಲ್ಲ ಅಭ್ಯಾಸ ಆಗಿದೆ. ಇಂಥದ್ದು 10-15 ಕೇಸ್ ಏನೇ ಆಗ್ಲಿ ಅವ ರಸಿಕ ಕಣೆ. ಅದೇನೋ ವಾಣಿ, ರೂಪಾ, ಗೀತಾ, ಅಯ್ಯೋ ಹೆಸರೆಲ್ಲ ಮರ್ತೋಗಿದೆ, ತುಂಬ ಜನ ಇದ್ದಾರೆ.
ಗೀತನ ಮಾನಸಿಕ ವ್ಯಕ್ತಿ ಅತ್ಯಾಚಾರ ಮಾಡಿ ತಾನೆ?
ಇದು ಸುಳ್ಳು, ಆದ್ರೆ ಸತ್ಯ. ಹೀಗಾದರೂ ಕೆಲವರು ಹಣ ಇಟ್ಕೊಂಡು ಹೋದ್ರು, ಆದ್ರೆ ಕೆಲವರು ನಿನ್ನಾಗೆ ಹಠ ಮಾಡಿದ್ರು. ಆದ್ರೆ ಎಲ್ಲೋ ಕಾಡಲ್ಲಿ ಪೊದೆಯಲ್ಲಿ ಹೆಣಗಳಾಗಿ ಹೋದ್ರು.
ನ್ಯಾಯ ಅಂತ ನಿಮ್ಮಲ್ಲಿಗೆ ಬಂದ್ರೆ ಹೆಂತನ ಬಿಡಿ, ನಿಮ್ಮತ್ರ ಮಾನವೀಯತೆನೂ ಇಲ್ಲ. ಆ ಪಾಪಿಗಳ ಎಂಜಲಿನ ಆಸೆಗೆ ಸತ್ಯನ ಕಾಪಾಡ್ಬೇಕಾದ ನೀವೇ ಸುಳ್ಳಿನ ಪ್ರಪಂಚ ಸೃಷ್ಟಿ ಮಾಡಿದ್ದೀರಾ. ಅದೆಷ್ಟೋ ಹೆಣ್ಮಕ್ಕಳ ಶಾಪ ನಿಮಗೆ ತಟ್ಟದೇ ಇರಲ್ಲ, ಇರಲ್ಲ.
ಹೇಯ್, ನನ್ಗೆ ಮಾನವೀಯತೆನೂ ಇದೆ, ಹೆಣ್ತನೂ ಇದೆ. ಅದಕ್ಕೆ ತಾನೇ ಕೇಸ್ ವಾಪಸ್ ತೆಗಿ, ಅವ್ರು ಕೊಡೋ ಹಣನ ಸುಮ್ಮನೆ ಹಿಡ್ಕೊಂಡು ಹೋಗು ಅಂತ. ಇಲ್ಲಾಂದ್ರೆ ಈ ತರ ಹೊಡಿತಿರ್ಲಿಲ್ವಾ?
ನನ್ನನ್ ಬಿಟ್ಬಿಡಿ, ನನ್ನನ್ ಯಾಕೆ ಈ ತರ ಕೂಡಾಕಿದ್ದೀರಾ? ನಂಗೆ ಏನ್ ಮಾಡ್ಬೇಕ ನಂಗೆ ಗೊತ್ತಿದೆ, ನನ್ನನ್ ಬಿಡಿ.
ಏಯ್, ಇನ್ನೂ ನಿನ್ ವಿಚಾರಣೆ ಮುಗ್ದಿಲ್ಲ ಕಣೆ.
ವಿಚಾರಣೆ ಯಾರಾದ್ರೂ ಜೈಲಲ್ಲಿ ಮಾಡ್ತಾರಾ?
ಸ್ಟೇಷನ್ ಅಲ್ಲಿ ತುಂಬಾ ಜನ ಇರ್ತಾರೆ ಪುಟ್ಟ. ಏನ್ ಮಾಡ್ಬೇಕು ಏನ್ ಮಾಡ್ಬಾರ್ದು ಅಂತ ನಂಗೆ ಚೆನ್ನಾಗ್ ಗೊತ್ತಿದೆ. ಕೂತ್ಕೊಳ್ಳೆ ನಾಯಿ, ನಾಯಿ, ನಾಯಿ.
ಪ್ಲೀಸ್ ನನ್ ಬಿಟ್ಬಿಡಿ.
ಏಯ್ ಸುಮ್ಮನಿರೆ, ಬಾವಿ ಮಂತ್ರಿಗಳು ಕಾಲ್ ಮಾಡ್ತಾ ಇದ್ದಾರೆ. ಹಾ ಹಲೋ, ಹೇಳಿ ಸರ್ ಹೇಳಿ. ಹಾ, ಕಣ್ಮುಂದೆನೇ ಇದೆ, ನೀವು ಟೆನ್ಷನ್ ಮಾಡಬೇಡಿ ಸರ್. ಅಲ್ಲ, ಇದೆಲ್ಲ ನಂಗೆ ಹೊಸ್ತಾ ಹೇಳಿ. ಏನ್ ಸರ್, ಕೇಸ್ ವಾಪಸ್ ತೆಗ್ದಿದ್ರೆ ಅದಕ್ಕೆಲ್ಲ ವ್ಯವಸ್ಥೆ ನಾನು ಮಾಡ್ತೀನಿ ಸರ್. ರಾಜಕೀಯ ಗಣ್ಯ ವ್ಯಕ್ತಿ ಸೋಮಶೇಖರ್ ಅವರ ಮಗ್ನಿಗೆ ಟಾರ್ಚರ್. ಈ ಕೇಸ್ನ ಜಾಡು ಹಿಡಿದ ಪೊಲೀಸರಿಗೆ ಊರಿನ 10 ಹಲವು ಯುವಕರಿಗೆ ಇದೇ ರೀತಿಯ ಮಾನಸಿಕ ಹಿಂಸೆ ನೀಡಿದ ಮಾನಸಿಕ ಅಸ್ವಸ್ಥ ಯುವತಿ ಸ್ವಾತಿ ಎಂಬ ಸ್ಫೋಟಕ ಮಾಹಿತಿ ಲಭ್ಯ. ಯುವತಿಯನ್ನು ವಿಚಾರಣೆಗಾಗಿ ಬಂಧಿಸಿದ ಪೊಲೀಸರು. ನೀವು ಟೆನ್ಷನ್ ಮಾಡಬೇಡಿ ಸರ್, ನಾನಿದ್ದೀನಲ್ಲ. ನಾನು ಹೇಳಿದ್ದೇ ಸತ್ಯ, ನಾನು ಮಾಡಿದೇ ನಿಜ. ಸರ್ ಸರ್, ಅದು ನನ್ನ ತಮ್ಮ ದೇವಸ್ಥಾನ ಪಕ್ಕದಲ್ಲಿ ಒಂದು ಬಾರ್ ಓಪನ್ ಮಾಡ್ತಿದ್ದಾನೆ. ಪರ್ಮಿಷನ್ಗೆ ಸ್ವಲ್ಪ ಪ್ರಾಬ್ಲಮ್ ಇದೆ. ಏನ್ ಸರ್, ನೀವು ಹೇಳಿದ್ರಂತ ಮುಗೀತು. Okay sir okay. ಅವಳು ಮಾನಸಿಕ ಅಸ್ವಸ್ಥೆ ಎಂದು ಡಾಕ್ಟರ್ ಸರ್ಟಿಫಿಕೇಟ್ ಎಲ್ಲ ಪ್ರೂಫ್ಗಳನ್ನು ಆಗಲೇ ಮೇಲಾಧಿಕಾರಿಗೆ ಕಳಿಸಿ ಆಗಿದೆ ಸರ್. Okay sir okay.
ನೀವು ಮನುಷ್ಯಳ ಅಥವಾ ರಾಕ್ಷಸಳ? ಒಂದು ಹೆಣ್ಣಿನ ನೋವನ್ನು ಅರ್ಥ ಮಾಡದ ನೀನೊಂದು ಹೆಣ್ಣ. ನಾನು ಹುಚ್ಚಿನ, ನೀನು ಹುಚ್ಚಿ. ಸುಳ್ಳಿನ ಪ್ರಪಂಚ ಸೃಷ್ಟಿ ಮಾಡಿರೋ ನೀನು ಹುಚ್ಚಿ.
ಏಯ್, ಯಾರತ್ರ ಏನ್ ಮಾತಾಡ್ತಿದ್ದೀಯಾ? ಕೂತ್ಕೊಳ್ಳೆ ನಾಯಿ. ಆಗ ಒಳ್ಳೆ ಮಾತಲ್ಲಿ ಹೇಳಿಲ್ವಾ, ಕೇಸ್ ವಾಪಸ್ ತೆಗಿ, ಅವ್ರು ಕೊಡೋ ಹಣನ ಸುಮ್ಮನೆ ಇಟ್ಕೊಂಡು ಹೋಗುಂತ. ನೀನನ್ನು ಹುಚ್ಚಿ ಅಂತ ಪ್ರೂಫ್ ಮಾಡೋಕೆ 5 ನಿಮಿಷ ಸಾಕು. ಮಾತಾಡ್ತಾಳೆ, ಕೂತ್ಕೊಳ್ಳೆ ಮುಚ್ಕೊಂಡು. ಹಲೋ
ಹಲೋ ಮೇಡಮ್, ನಮಸ್ತೆ. ನಾವು ಮಹಿಳಾ ಸಂಘದಿಂದ ಮಾತಾಡ್ತಿದ್ದೇವೆ. ನಾವು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಮಹಿಳಾ ದೌರ್ಜನ್ಯದ ವಿರುದ್ಧ. ಆ ಕಾರ್ಯಕ್ರಮಕ್ಕೆ ನೀವು ಅಧ್ಯಕ್ಷರಾಗಿ ಬರಬೇಕು ಮೇಡಮ್. ನೀವೇ ನಮಗೆ ಸ್ಫೂರ್ತಿ.
ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದೀರಾ. ಈಗ ಮಹಿಳೆಯರಿಗೆ ಅಲ್ಲಲ್ಲಿ ದೌರ್ಜನ್ಯ ಆಗ್ತಿದೆ. ಇಂತಹ ದೌರ್ಜನ್ಯ ನಿಲ್ಬೇಕಾದ್ರೆ ನಾವು ಒಗ್ಗಟ್ಟಾಗಿರ್ಬೇಕು. ನಿಮ್ಗೆ ನಾನು ಬೆಂಬಲ ಇದೆ, ನಾನು ಖಂಡಿತ ಬಂದೇ ಬರ್ತೀನಿ. Okay madam.
ಮಹಿಳಾ ದೌರ್ಜನ್ಯಕ್ಕೆ ನಿಮ್ ಬೆಂಬಲನ? ಛೀ, ತೂ ನಿನ್ ಜನ್ಮಕ್ಕೆ. ದೌರ್ಜನ್ಯ ಮಾಡ್ತಿರೋದೇ ನೀನು.
ಏಯ್, ಸುಮ್ನಿರೆ ಹುಚ್ಚಿ, ಥೂ ನಿನ್ ಜನ್ಮಕ್ಕೆ.
ನಾನು ಹುಚ್ಚಿ ಅಲ್ಲ.
ಹೌದು, ನೀನ್ ಹುಚ್ಚಿ, ನೀನ್ ಹುಚ್ಚಿ.
ಅಲ್ಲ.
ಅದೆಷ್ಟೋ ಯುವಕರ ಜೀವನವನ್ನು ಬಲಿ ತೆಗೊಳ್ಳಕ್ಕೆ ಹೋದ ಹುಚ್ಚಿ.
ಸುಳ್ಳು.
ಸತ್ಯ.
ಸುಳ್ಳು.
ಸತ್ಯ.
ಸುಳ್ಳು.
ಸತ್ಯ.
ಸುಳ್ಳು.
ಸತ್ಯ. Hello sir, yes sir, yes. ಅದೇ ಸರ್, ಸೋಮಶೇಖರ್ ಅವರ ಮಗ್ನ ಕೇಸ್. ಆ ಹುಡುಗಿ ಹುಚ್ಚಿ ಸರ್, ಕನ್ಫರ್ಮ್ ಆಯ್ತು. ಪ್ರೂಫ್ಗಳ ಫೈಲನ್ನು ಆಗಲೇ ಮೇಲಾಧಿಕಾರಿಗೆ ಕಳಿಸಿ ಆಗಿದೆ ಸರ್. ಅದಕ್ಕೆ ಬೇಕಾದ ವಿಡಿಯೋ ಈಗಲೇ ಕಳಿಸ್ತೀನಿ ಸರ್. Okay sir, okay.
ಇಲ್ಲ ಜೀವಂತ ನೀಚ ಸುಳ್ಳ ಸುತ್ತು ನಾಲಿಗೆ, ನಿನ್ನ ಸೀಳುವ ರೋಷ ಉಕ್ಕಿದೆ. ಕಂಡ ಕಂಡಲೆಲ್ಲ ಖಂಡಿಸು, ನಿನ್ನ ಕಂಡರೆ ರಕ್ತ ಕುದಿತಿದೆ. ಉರಿಯುವವರು ಉರಿಯುತ್ತಾ ಉರಿದುರಿದು ಹೋಗುವರು, ಕುದಿಯುವವರು ಕುದಿಯುತ್ತಾ ಆವಿಯಾಗಿ ತೀರುವರು. ಮಾಡಿದವರ ಪಾಪಗಳು ಆಡಿದವರ ಬಾಯಲ್ಲೇ, ಬತ್ತಿಯಿಟ್ಟ ಕ್ಷಣದಲ್ಲೇ ಬಂತು ನಿನ್ನ ಬುಡದಲ್ಲೇ. ಕಾದಿದೆ ನೋಡು ನಿನ್ ಹಿಂದೆ ಹೆಗಲೇರಿ, ನಿನ್ನ ಬಲೆಗೆ ನೀನೆ ಸುತ್ತಿ ಸಿಲುಕಿಕೊಳ್ಳುವ ಭ್ರಾಂತಿ. ಆಡಿದಂತ ಆಟಕ್ಕೆಲ್ಲ ಲೆಕ್ಕ ಕೊಡಲೇಬೇಕು ಪೂರ್ತಿ. ಬಾ, ಹೆದರಿಸುವ.
ಹಲೋ, SI ಅಲ್ವಾ?
SI. ಇಲ್ಲ, ಸತ್ತೋದ್ರು.
ಏನು?
ಮಾನಸಿಕ ಅಸ್ವಸ್ಥತೆಯಿಂದ ಪೊಲೀಸ್ ಅಧಿಕಾರಿಯ ಕೊಲೆ.
ಏನ್ ಸುಳ್ಳು ಹೇಳ್ತಾ ಇದ್ದೀರಾ?
ನೀಚ ಸುಳ್ಳ ಸುತ್ತು ನಾಲಿಗೆ.
ನಿನ್ನ ಸೀಳುವ ರೋಷ ಉಕ್ಕಿದೆ, ಕಂಡ ಕಂಡಲೆಲ್ಲ ಖಂಡಿಸೋ.
Hello hello. ಮಹಿಳಾ ದೌರ್ಜನ್ಯದ ಬಗ್ಗೆ ಪ್ರಸ್ತುತವಾಗಿ ಈಗ ನಡೀತಿರುವಂತಹ ಒಂದು ಸನ್ನಿವೇಶವನ್ನ ತಮ್ಮ ಮುಂದೆ ಅದ್ಭುತವಾಗಿ ನಟನೆಯನ್ನು ಮಾಡಿದಂತಹ ಜಾನ್ವಿ ಹಾಗೂ ನಿರ್ವಿ ಅವರಿಗೆ ಜೋರಾದ ಚಪ್ಪಾಳೆಯೊಂದಿಗೆ ಪ್ರೋತ್ಸಾಹಿಸಬೇಕು. ಜಾನ್ವಿ ಬೆಳೆಯುತ್ತಿರುವಂತಹ ಪ್ರತಿಭೆ, ಕರಾಟೆಯಲ್ಲಿ ಬ್ಲ್ಯಾಕ್ ಬೆಲ್ಟ್ ಪಡೆದು ಅಂಬುರಹ ಯಕ್ಷಕಲಾವಿದೆಯಾಗಿ ನಾಡಿನಾದ್ಯಂತ.